ಹಾಯ್ ಫ್ರೆಂಡ್ಸ್, ನಮಸ್ಕಾರ. Sunday ಸುದ್ದಿಗೆ ಸ್ವಾಗತ. ಮೊದಲನೇ Sunday ಸುದ್ದಿ, ಜಿಯೋ ಕಡೆಯಿಂದ ಏರ್ಟೆಲ್ ಕಡೆಯಿಂದ ಪ್ರೈಸ್ ಜಾಸ್ತಿಯಾಗಿದೆ, ಎಲ್ಲ ರೀತಿಯಲ್ಲೂ ಹೈಕ್ ಮಾಡಿದ್ದಾರೆ. ಸೊ ಸ್ವಲ್ಪ ಬಡವರಿಗೆ ಕಷ್ಟ ಆಗ್ಬೋದು. ಜೊತೆಗೆ ಜಿಯೋ ಕಡೆಯಿಂದ ಒಂದು ಪ್ಲ್ಯಾನ್ ಲಾಂಚ್ ಆಗಿದೆ, ಒನ್ ಏಯ್ಟಿ ನೈನ್. ಇದು ಟೂ ಜಿ ಬಿ ಡೇಟಾ ಇರುತ್ತೆ, ಅನ್ಲಿಮಿಟೆಡ್ ವಾಯ್ಸ್ ಇರುತ್ತೆ ಹಾಗೂ ಟ್ವೆಂಟಿ ಏಯ್ಟ್ ಡೇಸ್ ವ್ಯಾಲಿಡಿಟಿ ಇರುತ್ತೆ. ಇದು ನೆಟ್ಟು ಯೂಸರ್ಸ್ ಆಗದೇ ಇರೋರಿಗೆ, ಬರೀ ರೀಚಾರ್ಜ್ ವಾಯ್ಸ್ ಕಾಲ್ ಮಾಡೋರಿಗೆ ತುಂಬ ಉಪಯುಕ್ತ ಆಗ್ತಿದೆ. ಎರಡನೇ ಸುದ್ದಿ ಏನು ಅಂದರೆ, ಸ್ಯಾಮ್ಸಂಗ್ ಕಡೆಯಿಂದ Samsung Galaxy Edge S twenty five series, Edge series ಅಂತ ಬರ್ತಿದೆ. ಆ ಸೀರೀಸ್ನಲ್ಲಿ ಗೋರಿಲ್ಲಾ ಗ್ಲಾಸ್ ವಿಕ್ಟಸ್ ಟೂ ಇರುತ್ತೆ ಡಿಸ್ಪ್ಲೇ, ಬೆಂಕಿ ಡಿಸ್ಪ್ಲೇ ಇರುತ್ತೆ, ಆರ್ಮರ್ ಅಲ್ಯೂಮಿನಿಯಂ ಬಾಡಿ ಇರುತ್ತೆ, ಬಿಗ್ ಡಿಸ್ಪ್ಲೇ ಇರುತ್ತೆ, ವೇಪರ್ ಚೇಂಬರ್ ದೊಡ್ಡದಾಗಿ ಕೊಟ್ಟಿರ್ತಾರೆ, ವೈಫೈ ಸೆವೆನ್ ಇರುತ್ತೆ, ಹಾಗೆ ಟ್ವೆಲ್ ಜಿ ಬಿ ಇರುತ್ತೆ, ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಇರುತ್ತೆ, ಹಾಗೆ three thousand nine hundred M H battery ಕೂಡ ಒಳಗೊಂಡಿರುತ್ತೆ. ಹಾಗೆ ಟ್ವೆಂಟಿ ಫೈವ್ ವ್ಯಾಟ್, ಮಾಮೂಲಿ ಅವ್ರು ಕೊಡೋದೇ ಟ್ವೆಂಟಿ ಫೈವ್ ವ್ಯಾಟ್ ಚಾರ್ಜಿಂಗ್ ಇರುತ್ತೆ. ಹಾಗೆ ಅದು two hundred M P camera, ಹೇಗೆ ಅಲ್ಟ್ರಾಗೆ ಕೊಟ್ಟಿದ್ದಾರೋ ಇದಕ್ಕೂ two hundred M P ಕ್ಯಾಮ್ರಾನೇ ಇರುತ್ತೆ. Ultra wide angle fifty M P ಕೊಟ್ಟಿರ್ತಾರೆ. ಬೆಂಕಿ ಕ್ಯಾಮ್ರಾ ಅಂತಲೇ ಹೇಳ್ಬೋದು. ಅದು ಅದನ್ನಂತೂ ನಾವು ಇಮ್ಯಾಜ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಸೊ ಇಷ್ಟೆಲ್ಲ ಇದ್ರ ಕಡೆಯಿಂದ ಮಾಹಿತಿ ಇದೆ. ರೀಸೆಂಟಾಗಿ ಲಾಂಚ್ ಆಗ್ತಿದೆ, ವೆಯ್ಟ್ ಮಾಡಿ. ಮೂರನೇ ಸುದ್ದಿ ಏನಂದರೆ, ಒನ್ ಪ್ಲಸ್ ಕಡೆಯಿಂದ one plus thirteen Ford two ಅದು ಲಾಂಚ್ ಆಗ್ತಿದೆ ಶೀಘ್ರದಲ್ಲೇ. ತುಂಬ ಥಿಕ್ನೆಸ್ ಇರುತ್ತೆ. ಹಾಗೆ ಓಪೋ ಮತ್ತು ಒನ್ ಪ್ಲಸ್ ಎರಡು ಒಂದೇ ಬ್ಯಾ ಬೇರೆ ಬೇರೆ ಹೆಸರಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಇಷ್ಟ ಇತ್ತು ಅಂದರೆ ವೆಯ್ಟ್ ಮಾಡಿ ಅದನ್ನು ತಗೋಬೋದು. ಜೊತೆಗೆ ಏನಪ್ಪ ಅಂದರೆ, ಈ ಸರಿ ಅಲರ್ಟ್ ಸ್ಲೈಡ್ ಇದೆಯಲ್ಲ ಒನ್ ಪ್ಲಸ್ಸಲ್ಲಿ, ಆ ಸ್ಲೈಡಿಂಗ್ ಆಪ್ಷನ್ ಮ್ಯೂಟ್ ಮಾಡುವಂಥದ್ದು, ಸೊ ಅದನ್ನು ತೆಗಿತಾರೆ ಅಂತ ಮಾಹಿತಿ ಬಂದಿದೆ. ವೆಯ್ಟ್ ಮಾಡಿ ನೋಡೋಣ. ನಾಲ್ಕನೇ ಸುದ್ದಿ ಏನಪ್ಪ ಅಂದರೆ, ಇಂಡಿಯಾದಲ್ಲಿ ಟಾಪ್ ಟೆನ್ ಬ್ರ್ಯಾಂಡ್ನಲ್ಲಿ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ವಿವೋ ನಂಬರ್ ಒನ್ ಸ್ಟೇಜಲ್ಲಿದೆ. ವಿವೋ ಕಡೆಯಿಂದ ಎಷ್ಟು ಅಂದರೆ, ಟ್ವೆಂಟಿ ತ್ರೀನಲ್ಲಿ ಫಿಫ್ಟೀನ್ ಪಾಯಿಂಟ್ ಸಮಥಿಂಗ್ ಇದ್ದದ್ದು ಈ ಸರಿ ಸಿಕ್ಸ್ಟೀನ್ ಪಾಯಿಂಟ್ ಸಮಥಿಂಗ್ ಇದೆ. ಅಂದರೆ ತುಂಬ ಗ್ರೋ ಆಗ್ತಿದೆ. ಆಪಲ್ ಬಂದ್ಬಿಟ್ಟು ಐದು ಆರನೇ ಸ್ಥಾನಕ್ಕೆ ಹೋಗಿದೆ. ಸೊ ಒಳ್ಳೆ ಮಾರ್ಕೆಟಿಂಗ್ ಮಾಡ್ತಿದೆ ವಿವೋ. ಐದನೇ ಸುದ್ದಿ ಯಾವುದಪ್ಪ ಅಂದರೆ Chat G P T versus DeepSeek, ಅಂದರೆ ಇಂಡಿಯಾ ವರ್ಸಸ್ ಚೈನಾ. ನಮ್ಮ ಇಂಡಿಯಾ ಕಡೆಯಿಂದ ಚಾಟ್ ಜಿ ಪಿ ಟಿ ಇದೆ, ಹಾಗೆ ಅದಕ್ಕೆ ಟಕ್ಕರ್ ಕೊಡೋ ರೀತಿಯಲ್ಲಿ ಡೀಪ್ ಶೀಕ್ ಅಂತ ಅವರು ಚಾಟ್ ಜಿ ಪಿ ಟಿ ಥರನೇ ತಂದಿದ್ದಾರೆ. ಬಟ್ ಒಂದು ಸ್ಟೆಪ್ಪು ಚಾಟ್ ಜಿ ಪಿ ಟಿಗೆ ಟಕ್ಕರ್ ಕೊಡುವಂಥದ್ದು ಈ ಡೀಪ್ ಸೀಕು. ಬಟ್ ಅದು ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ದಿನ ನಡೆಯಲ್ಲ ಅನಿಸುತ್ತೆ. ಅದನ್ನು ಮೋಸ್ಟ್ಲಿ ನಮ್ಮ ಇಂಡಿಯಾದವರು ಬ್ಯಾನ್ ಮಾಡಿದ್ರೂ ಮಾಡ್ಬೋದು. Because ಯಾಕಂದರೆ ಅದು ಚೈನಾದು, ಮೊದಲು ಚೈನಾಗೂ ನಮಗೂ ಸ್ವಲ್ಪ ಆಗ್ಬರಲ್ಲ, ಬ್ಯಾನ್ ಆಗುತ್ತೆ ಅಂತ ಅನಿಸುತ್ತೆ. ಯೂಸ್ ಮಾಡ್ಕೊಳ್ಳೋರು ಅಷ್ಟರೊಳಗೆ ಯೂಸ್ ಮಾಡಿ ಅದರ ಎಕ್ಸ್ಪೀರಿಯನ್ಸ್ ನೀವು ತಿಳ್ಕೊಬೋದು. ಆರನೇ Sunday ಸುದ್ದಿ ಏನಂದರೆ ಆಪಲ್ ಕಡೆಯಿಂದ. ಇಲ್ಲಿವರೆಗೂ ನಮ್ಮ ಆಪಲ್ ಕಡೆಯಿಂದ ಯಾವುದೇ ಫ್ಲಿಪ್ ಮೊಬೈಲ್ ಬಂದಿಲ್ಲ. I think next year ಅಂದರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಫ್ಲಿಪ್ ಮೊಬೈಲ್ ಲಾಂಚ್ ಆಗ್ಬೋದು ಅಂತ ಮಾಹಿತಿ ಬರ್ತಾ ಇದೆ. ನೋಡೋಣ, ವೆಯ್ಟ್ ಮಾಡಿ. ನಿಮ್ಗೆ ಇಷ್ಟನಾ ಅದು ಇಲ್ವಾ ಕಮೆಂಟ್ ಮಾಡಿ. ಏಳನೇ Sunday ಸುದ್ದಿ ಯಾವುದಂದರೆ ಆಪಲ್ ಕಡೆಯಿಂದನೇ. ಆಪಲ್ ಬರ್ತಕ್ಕಂಥ ನೆಕ್ಸ್ಟು ಈಗ ಸಿಕ್ಸ್ಟೀನ್ ಪ್ರೋ ಬಂದಿದೆ, ನೆಕ್ಸ್ಟು ಆಪಲ್ ಸೆವೆಂಟೀನ್ ಬರುತ್ತೆ. ಸೊ ಸೆವೆಂಟೀನ್ದು ಹೇಗಿರುತ್ತೆ ಅನ್ನೋದು ಆಲ್ರೆಡಿ ಇಮೇಜ್ ಲೀಕ್ ಆಗಿದೆ. ಆ್ಯಂಡ್ ಅದು ಬ್ಯಾಕ್ನಲ್ಲಿ ಪಿಕ್ಸೆಲ್ ಮೊಬೈಲ್ ಥರ ಡಿಸೈನ್ ತರ್ಬೋದು ಅಂತ ಮಾಹಿತಿ ಬರ್ತಾ ಇದೆ. ಎಂಟನೇ Sunday ಸುದ್ದಿ ಯಾವುದಂದರೆ ಸ್ನ್ಯಾಪ್ಡ್ರ್ಯಾಗನ್ ಕಡೆಯಿಂದ. ಸ್ನ್ಯಾಪ್ಡ್ರ್ಯಾಗನ್ ಕಡೆಯಿಂದ ಸಿಕ್ಸ್ ಜೆನ್ ಫೋರ್ ಅಂತ ಈಗ ಪ್ರೊಸೆಸರ್ ಲಾಂಚ್ ಮಾಡಿದ್ದಾರೆ. ಟ್ವೆಂಟಿ ಪರ್ಸೆಂಟು ತುಂಬ ಇಂಪ್ರೂವ್ ಆಗಿರುತ್ತಂತೆ. ಸೊ ಸಿಕ್ಸ್ ಜೆನ್ ತ್ರೀ ಎಲ್ಲ ಹಳೇದು ಇತ್ತು. ಸೊ ಅದಕ್ಕೋಸ್ಕರ ಇದು ಸಿಕ್ಸ್ ಜೆನ್ ಫೋರ್ ಇದೆ. ಸ್ವಲ್ಪ ಟೆಕ್ನಾಲಜಿ ಹಾಗೂ ಸ್ವಲ್ಪ ಇಂಪ್ರೂವ್ಮೆಂಟ್ ಇರುತ್ತೆ. ಸ್ವಲ್ಪ ಹೊಸ ವರ್ಷನ್ ಆಗಿರೋದ್ರಿಂದ ಟ್ವೆಂಟಿ ತೌಸಂಡ್ ಒಳಗಡೆ ಇರ್ತಕ್ಕಂಥ ಮೊಬೈಲ್ನಲ್ಲಿ ಈ ಚಿಪ್ ಸೆಟ್ಟು ಬರುತ್ತೆ ಅಂತ ಮಾಹಿತಿ ಇದೆ. ಹತ್ತನೇ ಸುದ್ದಿ ಏನಂದರೆ ಗೂಗಲ್ ಕಡೆಯಿಂದ. ಗೂಗಲ್ನವರು event ನಡೆಸ್ತಾರೆ ಪ್ರತಿ ವರ್ಷ. ಸೊ ಈ ವರ್ಷನೂ event ಮೇ ತಿಂಗಳಲ್ಲಿ ನಡೆಸ್ತಾರೆ ಅಂತ ಗೊತ್ತಾಗಿದೆ. ಅದು ಮೇ ಟ್ವೆಂಟಿಯತ್ತು event ಕಂಡಕ್ಟ್ ಮಾಡ್ತಾರೆ ಅಂತ ಅನಿಸ್ತದೆ. ಈ ಸಲ ಓ ಎಸ್ ಬಗ್ಗೆ, ಆ್ಯಂಡ್ರಾಯ್ಡ್ ಬಗ್ಗೆ, ಮೊಬೈಲ್ಸ್ ಬಗ್ಗೆ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ಅನಿಸ್ತದೆ. ಅದ್ರ ಬಗ್ಗೆ ತುಂಬಾ ಸುದ್ದಿಗಳು ಬರ್ತಿದೆ ಅಂತ ಮಾಹಿತಿ ಇದೆ. ಕಾದು ನೋಡೋಣ. ಹನ್ನೊಂದನೇ Sunday ಸುದ್ದಿ ಬಂದು ನಥಿಂಗ್ ಕಡೆಯಿಂದ. ನಥಿಂಗ್ ಏನು ಲಾಂಚ್ ಆಗ್ತಿದೆ ತ್ರೀ ಎ, ಸೊ ಇದರಲ್ಲಿ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರು ಬರ್ತಿದೆ ಅಂತ ಮಾಹಿತಿ ಬರ್ತಿದೆ. ಸೊ ಇಷ್ಟು ಸರಿ, ಇಷ್ಟು ದಿನ ಡೈಮೆನ್ಸಿಟಿ ಪ್ರೊಸೆಸರು ಯೂಸ್ ಮಾಡ್ತಾಯಿದ್ದು ನಥಿಂಗ್ ಟು ಎ ಅವೆಲ್ಲ. ಈಗ ನಥಿಂಗ್ ತ್ರೀ ಎನಲ್ಲಿ snapdragon processor use ಮಾಡ್ತಿರೋದು ತುಂಬ ಒಳ್ಳೆಯ ಸುದ್ದಿ. ಸೊ ಕಾದು ನೋಡೋಣ ಏನಾಗುತ್ತೆ ಅಂತ. ಹನ್ನೆರಡನೇ ಸುದ್ದಿ ಬಂದು ಮೋಟೊರೋಲಾ ಕಡೆಯಿಂದ.
Motorola Edge sixty Pro B S B I S ಸರ್ಟಿಫಿಕೇಟ್ನಲ್ಲಿ spot ಆಗಿದೆ. ಈಗ ಕಮಿಂಗ್ ಸೂನಲ್ಲಿದೆ. snapdragon ಪ್ರೊಸೆಸರ್ ತರ್ಬೋದು ಅಂತ ನಾನು ಅನ್ಕೋತೀನಿ. ಇದಂತೂ already Moto Edge fifty Pro ತುಂಬಾ ಸಕ್ಸಸ್ ಆಗಿತ್ತು. ಬೆಂಕಿ ಕ್ಯಾಮ್ರಾ, ಟೆಲಿಫೋಟೋ ಟೆನ್ ಎಕ್ಸ್ ಇತ್ತು, ಟೆನ್ ಟೆನ್ ಎಮ್ ಪಿ ಇತ್ತು, ತ್ರೀ ಎಕ್ಸ್ ಕ್ಯಾಟಗರಿ ಇತ್ತು, ಸಖತ್ತಾಗಿತ್ತು. ಕ್ಯಾಮ್ರಾದಲ್ಲಂತೂ ನಂಬರ್ ಒನ್ ಆಗಿತ್ತು. ಸ್ವಲ್ಪ ಸ್ಲೋಲಿ ಇತ್ತು. ಈ ಸರಿ ಸಿಕ್ಸ್ಟಿ ಪ್ರೋ ಬರ್ತಾ ಇರೋದ್ರಲ್ಲಿ ತುಂಬ ಇಂಪ್ರೂವ್ಮೆಂಟ್ ಕಾಣುತ್ತೆ ಅಂತ ಅನಿಸ್ತಿದೆ. ಸೇಮ್ ಟು ಸೇಮ್ ಬಂದರೆ ನಮಗಂತೂ ಇಷ್ಟ ಆಗುತ್ತೆ. ನಾನಂತೂ ರೆಕಮೆಂಡ್ ಮಾಡ್ತೀನಿ, ತಗೋಬೋದು. ವೆಯ್ಟ್ ಮಾಡೋಣ, ಅನ್ಬಾಕ್ಸ್ ಮಾಡಿದಾಗ ಹೇಗಿರುತ್ತೆ ಅದು ನೋಡೋಣ. ಹದಿಮೂರನೇ Sunday ಸುದ್ದಿ ಯಾವ ಕಡೆಯಿಂದ ಅಂದರೆ ಐಫೋನ್ ಎಸ್ ಸಿ ಫೋರ್, ಅಂದರೆ ಐಫೋನ್ ಸಿಕ್ಸ್ಟೀನ್ ಈನಾದರೂ ಅನ್ಕೋಬೋದು ಅಥವಾ ಐಫೋನ್ ಎಸ್ ಸಿ ಫೋರ್ ಅಂತನಾದರೂ ಅನ್ಕೋಬೋದು. ಹಿಂದಿನ Sunday ಸುದ್ದಿನಲ್ಲೂ ಹೇಳಿದ್ವಿ, ಇದು ಈಗಲೂ ಹೇಳ್ತಾ ಇದ್ವಿ. ಇದೇ ಫೆಬ್ರವರಿ ನೈನ್ಟೀನ್ತ್ ಲಾಂಚ್ ಆಗ್ತಿದೆ. ಸೂಪರ್ ಆಗಿದೆ ಅಂತ ನನ್ನ ಎಕ್ಸ್ಪೆಕ್ಟೇಷನು. ಆಲ್ಮೋಸ್ಟು ನೈಂಟಿ ಪರ್ಸೆಂಟು ಎಲ್ಲ ಅದನ್ನೇ ತಗೊಳ್ತಾರೆ ಅಂತ ಅನಿಸ್ತದೆ. ಆಲ್ರೆಡಿ ಡಿಸೈನ್ ಎಲ್ಲ ಲೀಕ್ ಆಗಿದೆ, ಆಲ್ಮೋಸ್ಟ್ ಲೀಕ್ ಆಗ್ತಿದೆ. ಇನ್ನೇನು ನೈನ್ಟೀನ್ತಲ್ಲಿ ಲಾಂಚ್ ಆಗುತ್ತೆ, ತಗೊಳ್ಳೋರು ತಗೋಬೋದು. ಹದಿನಾಲ್ಕನೇ Sunday ಸುದ್ದಿ ಬಂದು ಆ್ಯಂಡ್ರಾಯ್ಡ್ ಕಡೆಯಿಂದ. ಆ್ಯಂಡ್ರಾಯ್ಡ್ ಫಿಫ್ಟೀನೇ ಇನ್ನೂ ಆಲ್ಮೋಸ್ಟು ಎಲ್ಲರಿಗೂ ಸಿಗ್ತಿಲ್ಲ. ಈಗ ಆಲ್ರೆಡಿ ಆ್ಯಂಡ್ರಾಯ್ಡ್ ಸಿಕ್ಸ್ಟೀನ್ತ್ ಬೀಟಾದಲ್ಲಿ ಸ್ಪಾಟ್ ಆಗಿದೆ. ಅದು ಎರಡನೇ ಅಪ್ಡೇಟ್ ನಡೀತಿದೆ. ಬೆಂಕಿ ಅಂತ ಅನ್ಕೋಬೋದು. ಆ್ಯಂಡ್ರಾಯ್ಡ್ ಫಿಫ್ಟೀನೇ ಇಷ್ಟು ಸೂಪರ್ ಆಗಿದೆ, ತುಂಬ ಕನ್ವೀನಿಯೆಂಟ್ ಇದೆ. ಅದರಲ್ಲೂ ಆ್ಯಂಡ್ರಾಯ್ಡ್ ಸಿಕ್ಸ್ಟೀನ್ ಬರ್ತಿದೆ ಅಂದರೆ ಕ್ರೇಜಿ ಗುಡ್ ನ್ಯೂಸು. ನೋಡೋಣ, ಈ ಈ ಇಯರ್ನಲ್ಲೇ ಅದು ಬರುತ್ತಾ ಇಲ್ಲ ಇನ್ನೂ ನೆಕ್ಸ್ಟ್ ಇಯರ್ವರೆಗೂ ಕಾಯಬೇಕಾ ಗೊತ್ತಿಲ್ಲ, ಕಾದು ನೋಡಬೇಕಷ್ಟೆ. ಹದಿನೈದನೇ Sunday ಸುದ್ದಿ ಬಂದು ಹಾಟ್ಸ್ಟಾರ್ ಕಡೆಯಿಂದ. ಡಿಸ್ನಿ ಹಾಟ್ಸ್ಟಾರ್ ಕೇಳಿದ್ರಿ, ಈಗ ಅದು ಅದ್ರ ಕತೆ ಮುಗೀತು. ಈಗ ಜಿಯೋ ಹಾಟ್ಸ್ಟಾರ್ ಅಂತ ಮಾಡಲಾಗಿದೆ. ಈಗ ಎಲ್ಲ ಟಿ ವಿನಲ್ಲಿ ಈಗಲೂ ನೋಡ್ಬೋದು, ಯೂಟ್ಯೂಬಲ್ಲೂ ಚೆಕ್ ಮಾಡಿ ನೋಡಿ. ಜಿಯೋ ಹಾಟ್ಸ್ಟಾರ್ ಅಂತ ಚೇಂಜ್ ಆಗಿದೆ. ಇನ್ನು ಎಲ್ಲೆಲ್ಲ ಆ್ಯಪ್ ನೇಮ್ ಜಿಯೋ ಹಾಟ್ಸ್ಟಾರ್ ಅಂತಲೇ ಇದೆ. ಹದಿನಾರನೇ Sunday ಸುದ್ದಿ ಬಂದು ಮತ್ತೆ ಗೂಗಲ್ ಕಡೆಯಿಂದ. ನಮ್ಮ ಗೂಗಲ್ ಮೊಬೈಲ್ ಬಗ್ಗೆ ನೀವು ಕೇಳೇ ಇರ್ತೀರ. Google nine, Google nine Pro ಅಂತ ಆಲ್ರೆಡಿ ಲಾಂಚ್ ಆಗಿದೆ. ಈಗ ಅತಿ ಶೀಘ್ರದಲ್ಲಿ ಗೂಗಲ್ ನೈನ್ ಎ ಅನ್ನೋ ಮೊಬೈಲ್ನ ಲಾಂಚ್ ಮಾಡ್ತಾರೆ ಅಂತ ಇನ್ಫಾರ್ಮೇಷನ್ ಬಂದಿದೆ. ಸೊ ನೀವೆಲ್ಲ ಯೂಸ್ ಮಾಡಿದಿರಿ. ತುಂಬ ಕ್ಯಾಮ್ರಕ್ಕೆ ಹೆಸರುವಾಸಿಯಾದಂಥ ಮೊಬೈಲು, ಹಾಗೆ ಕ್ಲೀನ್ ಆ್ಯಂಡ್ರಾಯ್ಡ್ ಮೊಬೈಲ್ ಅಂತಲೇ ಹೇಳ್ಬೋದು. ತುಂಬ ವರ್ಷ ಅಪ್ಡೇಟ್ ಕೊಡ್ಸ್ ಕೊಡುವಂಥ mobile Google Pixel mobile. So ಈಗ ಪಿಕ್ಸೆಲ್ ನೈನ್ ಎ ಕಮಿಂಗ್ ಸೂನಲ್ಲಿದೆ. ಸೊ ಗೂಗಲ್ ಫ್ಯಾನ್ಸ್ ಇರೋರು, ಪಿಕ್ಸೆಲ್ ಫ್ಯಾನ್ಸ್ ಇರೋರು ವೆಯ್ಟ್ ಮಾಡ್ಬೋದು, ಅದನ್ನು ತಗೋ. ಹದಿನೇಳನೇದು ಸ್ಯಾಮ್ಸಂಗ್ ಕಡೆಯಿಂದ. ಸ್ಯಾಮ್ಸಂಗ್ F zero six mobile already ಈ ತ್ರೀ ಫೋರ್ ಡೇಸ್ ಹಿಂದೆಯೇ ಲಾಂಚ್ ಆಗಿದೆ. So display normal H D display, fifty M P camera and two M P depth camera ಕೊಟ್ಟಿದ್ದಾರೆ. ಹಾಗೂ front eight M P camera ಇದೆ. Simple five thousand M H battery, twenty five watt charger support ಆಗುತ್ತೆ. ಬಟ್ ಚಾರ್ಜರ್ ಬಾಕ್ಸಲ್ಲಿ ಕೊಡ್ತಿಲ್ಲ, ಅದೊಂದು ಮೈನಸ್ ಪಾಯಿಂಟ್ ಅಂತಲೇ ಅನ್ಕೋಬೋದು. ಆಮೇಲೆ Dimensity six thousand three hundred ಅಂತ ಇದೆ, ಅದು ಸ್ವಲ್ಪ ಪರವಾಗಿಲ್ಲ. ಫೋರ್ ಲ್ಯಾಕ್ ಅಂಟು ಸ್ಕೋರ್ ಚೆನ್ನಾಗಿದೆ. ನಾರ್ಮಲ್ ಯೂಸ್, ರೆಗ್ಯುಲರ್ ಯೂಸು, ಈ ಬೇಸಿಕ್ಕಾಗಿ ಈಗ ತಂದೆ ತಾಯಿಗಳು ಸಿಂಪಲ್ ಕಾಲ್ ಮಾಡ್ತಾರೆ ಅಂಥದಕ್ಕೆಲ್ಲ ಯೂಸ್ ಆಗುತ್ತೆ. ಸ್ಟೂಡೆಂಟ್ಸ್ಗೆ, ವರ್ಕ್ಗೆ, ಇವಕ್ಕೆಲ್ಲ ಅದು ಆನ್ಲೈನ್ ಕ್ಲಾಸ್ಗೆಲ್ಲ ಅಟೆಂಡ್ ಮಾಡೋದಕ್ಕೆ ಇಂಥದಕ್ಕೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಪವರಾಗಿ ಇದೆ, ತಗೋಬೋದು. ನನ್ನ ರೆಕಮೆಂಡೇಶನ್ ತಗೋಬೋದು ಅಂತಲೇ ಹೇಳ್ತೀನಿ. ಪರವಾಗಿಲ್ಲ, ಮೊಬೈಲ್ ತಗೊಳ್ಳಿ. ಹದಿನೆಂಟನೇ ಸುದ್ದಿ ಯಾವುದಪ್ಪ ಅಂದರೆ ಓಲಾ ಕಡೆಯಿಂದ. ಓಲಾ ಕಡೆಯಿಂದ ಎಕ್ಸ್ ಸೀರೀಸಿಂದ ಬೈಕು ಆ್ಯಂಡು ಸ್ಕೂಟೀಸ್ ಎರಡು ಲಾಂಚ್ ಮಾಡಿದ್ದಾರೆ. ಸೊ ಲಾಂಚ್ ಮಾಡಿದರೆ ಬೆಂಕಿ ಆಗಿದೆ ಫೀಚರ್ಸ್, ಬಟ್ ಆದರೆ ಸರ್ವಿಸ್ ಪ್ರಾಬ್ಲಮ್ ಇದೆ. ಈ ಸರ್ವಿಸ್ ಪ್ರಾಬ್ಲಮ್ನ ನೋಡ್ಕೊಂಡು ನೀವು ತಗೊಂಡ್ರೆ ನನಗೆ ಬೆಸ್ಟ್ ಅನಿಸುತ್ತೆ. ಯಾಕೆಂದರೆ ಈಗೆಲ್ಲ ಆಲ್ರೆಡಿ ನೋಡ್ತಾ ಇದ್ದೀರಾ ನ್ಯೂಸ್ಗಳಲ್ಲಿ, ಸರ್ವಿಸ್ ಪ್ರಾಬ್ಲಮಿಂದ ರಿಪ್ಲೈ ಮಾಡ್ತಿಲ್ಲ, ಸರಿಯಾಗಿ ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡುತ್ತಿಲ್ಲ, ಸರಿಯಾಗಿ ನಮಗೆ ಸರ್ವಿಸ್ ಕೊಡ್ತಾ ಇಲ್ಲ, ನಮಗೆ ಮಾತುಕತೆಯೂ ಸರಿಯಾಗಿ ಆಡ್ತಿಲ್ಲ, ತುಂಬ ರ್ಯಾಶ್ ಆಗಿರ್ತಾರೆ. ಸೊ ಅದರಿಂದ ಇದೆಲ್ಲ ಪ್ರಾಬ್ಲಮ್ ಆಗ್ತಿರೋದ್ರಿಂದ ನೀವು ನೋಡಿ ತಗೊಳ್ಳೋದು ಬೆಸ್ಟ್ ಅಂತ ನಾನು ಅನ್ಕೋತೀನಿ. ಕೊನೆಯದಾಗಿ ರಿಯಲ್ಮಿ ಕಡೆಯಿಂದ ರಿಯಲ್ಮಿ ಜಿ ಟಿ ಸಿಕ್ಸ್ಟಿ ಎಲ್ಲ ನೋಡಿದ್ರಿ. ಹೀಗೆ Realme G T seven, Realme G T seven T ಅನ್ನೋದು ಲಾಂಚ್ ಆಗ್ತಿದೆ. Seven thousand M H battery ಇದೆ. ಎರಡು ಮೊಬೈಲು ತುಂಬ ಚೆನ್ನಾಗಿದೆ. ಒಂದು ತರ್ಟಿ ತೌಸಂಡ್ ರೇಂಜಲ್ಲಿ, ಒಂದು ತರ್ಟಿ ಟು ಫಾರ್ಟಿ ಫೈ ಒಳಗಡೆ ರೇಂಜಲ್ಲಿ ಲಾಂಚ್ ಆಗುವ ಸಾಧ್ಯತೆ ಇದೆ. ನೀವು ಇಷ್ಟ ಇದ್ದರೆ ಅದನ್ನು ತಗೋಬೋದು. ಬ್ಯಾಟ್ರಿ ಪರ್ಫಾರ್ಮೆನ್ಸು ಚೆನ್ನಾಗಿರುತ್ತೆ, ಜೊತೆಗೆ ಪ್ರೊಸೆಸರ್ ಚೆನ್ನಾಗಿರುತ್ತೆ. ಆ ಕ್ಯಾಮ್ರಾ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಬೆಸ್ಟ್ ಅನ್ಬೋದು. ನಾನು ಹಂಡ್ರೆಡ್ಗೆ ಔಟ್ ಆಫ್ ಕೊಡೋಕ್ಕಾಗಲ್ಲ, ಹಾಗಂದ್ರೆ ಫಿಫ್ಟಿಯಿಂದ ಕೆಳಗಡೆನೂ ಕೊಡೋಕ್ಕಾಗಲ್ಲ. ಫಿಫ್ಟಿ ಪರ್ಸೆಂಟ್ ಮೇಲೆ ಕ್ಯಾಮ್ರಾ ಚೆನ್ನಾಗಿರುತ್ತೆ. L Y T six hundred camera ಕೊಟ್ಟರು ಕೊಡ್ಬೋದು, ಇಲ್ಲ ಈ ಸಲ ಅಪ್ಗ್ರೇಡ್ ಮಾಡಿದ್ರು ಮಾಡ್ಬೋದು. ಬಟ್ ಟೋಟಲಿ ಬೆಸ್ಟ್ ಮೊಬೈಲ್ ಅಂತಲೇ ಹೇಳ್ಬೋದು. ತಗೊಳ್ಳೋರ್ಗಂತೂ ನಾನು ಸಜೆಸ್ಟ್ ಮಾಡ್ತೀನಿ, ಯಾವ್ದು ತಗೊಂಡಿಲ್ಲ ಅಂದರೂ Realme G T seven seventy ತಗೊಳ್ಳಿ ಫ್ರೆಂಡ್ಸ್. ನಮ್ಮ Sunday ಸುದ್ದಿಗಳು ಇಷ್ಟವಾಗಿದ್ದರೆ ದಯವಿಟ್ಟು ಬೆಂಬಲ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೆ ಹೀಗೆ ಪ ಪ್ರತಿ ವಾರ ಮಾಡ್ತಕ್ಕಂಥ Sunday ಸುದ್ದಿಗೆ ನಿಮ್ಮ ಸಹಕಾರ ಕೊಡ್ತಾಯಿರಿ. ಧನ್ಯವಾದಗಳು ಫ್ರೆಂಡ್ಸ್.